ನಮಸ್ತೆ ಕರ್ನಾಟಕ, ಡಿಜಿಟಲ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀರಾಮಚಂದ್ರನ ಅರಮನೆ ಸೋರ್ತಾಗಿದೆ. ಹೊಸದಾಗಿ ನಿರ್ಮಾಣ ಆಗ್ತಾ ಇರೋ ಭವ್ಯ ರಾಮ ಮಂದಿರದ ಗರ್ಭಗುಡಿಯ ಒಳಗೆ ನೀರು ಜಿನುಗ್ತಾ ಇರೋದಕ್ಕೆ ಶುರುವಾಗಿದ್ದು ಪ್ರಧಾನ ಅರ್ಚಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಇಷ್ಟೆಲ್ಲ ಇಂಜಿನಿಯರ್ಗಳು ಕೆಲಸ ಮಾಡ್ತಾಗಿದ್ರು, ಅದು ಹೇಗೆ ಸೋರ್ತಾಗಿದೆ? ಅಷ್ಟು ವರ್ಷ ಬಾಳತೆ, ಇಷ್ಟು ವರ್ಷ ಬಾಳತೆ, ಆ ಮಟೀರಿಯಲ್ ಬಳಸಿದೀವಿ, ಈ ಮಟೀರಿಯಲ್ ಬಳಸಿದೀವಿ ಅಂತ ಹೇಳ್ತಾ ಇದ್ರಲ್ಲ, ಇಂದು ಈ ಘಟನೆ ಬಗ್ಗೆ ಏನ್ ಹೇಳ್ತಾರೆ? ಹಾಗಾದ್ರೆ ರಾಮ ಮಂದಿರವನ್ನ ಲೋಕಸಭೆ ಚುನಾವಣೆಗೋಸ್ಕರ ತರಾತುರಿಯಲ್ಲಿ ನಿರ್ಮಾಣ ಮಾಡಿಬಿಟ್ರ ಮೋದಿಯವರು? ಕಾಮಗಾರಿಯ ಲೋಪ ಇದೆಯಾ? ಅದಕ್ಕೆ ಬೇರೆ ಏನಾದರೂ ಕಾರಣ ಇದೆಯಾ? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರೋ, ಸಾವಿರಾರು ವರ್ಷಗಳವರೆಗೂ ಏನೂ ಆಗಲ್ಲ ಅಂತ ಹೇಳಲ್ಪಟ್ಟ ದೇವಸ್ಥಾನ ಸೋರ್ತಾ ಇರೋದಾದರೂ ಯಾಕೆ? ಅಯೋಧ್ಯೆಯಲ್ಲಿ ಒಂದೇ ಒಂದು ಮಳೆ ಅಲ್ಲಿ ಏನೆಲ್ಲ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ ಅನ್ನೋದನ್ನೇ ಈ ವಿಡಿಯೋದಲ್ಲಿ ಹೇಳ್ತೀವಿ ಬನ್ನಿ. ಅಯೋಧ್ಯೆಯಲ್ಲಿ ಇದೇ ವರ್ಷ ಜನವರಿ 22ರಂದು ಭವ್ಯ ರಾಮ ಮಂದಿರದ ಉದ್ಘಾಟನೆಯಾದ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಇನ್ನೂ ರಾಮ ಮಂದಿರ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿಲ್ಲ. ಆದರೂ ರಾಮ ಮಂದಿರದ ಮೊದಲ ಅಂತಸ್ತಿನ ಗರ್ಭಗೃಹದಲ್ಲಿ ಶ್ರೀರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದ ಆ ಕಾರ್ಯಕ್ರಮಕ್ಕೆ ಸುಮಾರು 7,000ಕ್ಕೂ ಅಧಿಕ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ರು. ರಾಮ ಮಂದಿರದ ಉದ್ಘಾಟನೆ ಅನ್ನೋದು ಇಡೀ ದೇಶ ಮತ್ತು ವಿದೇಶಗಳಲ್ಲಿನ ರಾಮ ಭಕ್ತರ ಸಂಭ್ರಮಕ್ಕೆ, ಸಂತೋಷಕ್ಕೆ ಕಾರಣವಾಗಿತ್ತು. ಹೀಗೆ ರಾಮ ಮಂದಿರ ಲೋಕಾರ್ಪಣೆಯಾದ ನಂತರ ಅಯೋಧ್ಯೆಗೆ ಬರುವ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಯಿತು. ಅಲ್ಲಿ ಪ್ರತಿನಿತ್ಯ ಏನಿಲ್ಲ ಅಂದ್ರೂ 50ರಿಂದ 75 ಸಾವಿರ ಭಕ್ತರು ಭೇಟಿ ಕೊಡ್ತಾರೆ. ಇನ್ನು ರಾಮ ಮಂದಿರ ನಿರ್ಮಾಣದ ಜೊತೆಗೆ ಅಯೋಧ್ಯ ಸೌಂದರ್ಯೀಕರಣಕ್ಕೆ ಕೂಡ ಉತ್ತರ ಪ್ರದೇಶ ಸರ್ಕಾರ ಒಂದಿಷ್ಟು ಗಮನ ಕೊಟ್ಟಿದೆ. ಇಲ್ಲಿ ರಾಮ ಮಂದಿರಕ್ಕೆ ಹೋಗುವುದಕ್ಕೆ 4 ವೇದಗಳನ್ನ ಪ್ರತಿನಿಧಿಸುವ ಹಾಗೆ 4 ಮಾರ್ಗಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಭಕ್ತಿಪಥ, ರಾಮ ಜನ್ಮಭೂಮಿ ಪಥ, ರಾಮಪಥ ಮತ್ತು ಧರ್ಮಪಥ ಎನ್ನುವ ಹೆಸರುಗಳನ್ನು ಕೊಡಲಾಗಿದೆ. ಒಟ್ಟಾರೆ ಅಯೋಧ್ಯೆಯನ್ನ ಭಕ್ತಾದಿಗಳ ದರ್ಶನಕ್ಕೆ ಅನುಕೂಲವಾಗುವ ಹಾಗೆ ಸುಂದರವಾಗಿ ಸಿದ್ಧಗೊಳಿಸುವುದರ ಜೊತೆಗೆ ಶ್ರೀರಾಮ ಮಂದಿರ ನಿರ್ಮಾಣದ ಮೂಲಕ ರಾಮಭಕ್ತರ ಬಹುದಿನಗಳ ಬಯಕೆ ಒಂದನ್ನ ಈಡೇರಿಸುವ ಕೆಲಸವನ್ನ ನರೇಂದ್ರ ಮೋದಿ ನೇತೃತ್ವದಲ್ಲಿ ಮಾಡಲಾಯಿತು. ಮತ್ತು ಈ ರಾಮ ಮಂದಿರ ನಿರ್ಮಾಣಕ್ಕೆ ಸರ್ಕಾರದ ಒಂದೇ ಒಂದು ನಯಾಪೈಸೆ ಹಣವನ್ನು ಪಡೆಯದ ಹಾಗೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರಾಮ ಭಕ್ತರಿಂದ ಸಂಗ್ರಹಿಸಿದ ಹಣವನ್ನ ಬಳಸಿ ಈ ಮಂದಿರ ನಿರ್ಮಾಣದ ಕಾರ್ಯವನ್ನ ಮಾಡ್ತಾಗಿದೆ. ಅದು ಸುಮಾರು 1800 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾಗಿದೆ. ಆದರೆ ನಿರ್ಮಾಣವಾಗ್ತಾ ಇರೋ ಭವ್ಯ ಮಂದಿರ ಮತ್ತು ಸಾವಿರಾರು ವರ್ಷಗಳು ಕಳೆದರೂ ಕೂಡ ಯಾವ ಭೂಕಂಪಕ್ಕೆ ಅಥವಾ ಮತ್ಯಾವುದೇ ಪ್ರಾಕೃತಿಕ ವಿಕೋಪಕ್ಕೂ ಜಗ್ಗದ ಹಾಗೆ ಈ ಮಂದಿರವನ್ನ ನಿರ್ಮಾಣ ಮಾಡಲಾಗ್ತಾಗಿದೆ. ಆದರೆ ಈಗ ಅದೇ ದೇವಾಲಯ ಅಯೋಧ್ಯೆಯಲ್ಲಿ ಬೀಳ್ತಾ ಇರೋ ಮೊದಲ ಮಳೆಗೆ ಸೋರ್ತಾಗಿದೆ ಮತ್ತು ತತ್ತರಿಸಿ ಹೋಗಿದೆ ಅಂತ ದೇವಾಲಯದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ವಿಷಯ ಗಮನಕ್ಕೆ ಬರ್ತಾ ಇದ್ದಂತೆಯೇ ಎಚ್ಚೆತ್ತುಕೊಂಡಿರುವ ರಾಮ ಮಂದಿರ ನಿರ್ವಹಣಾ ಸಿಬ್ಬಂದಿ ಸೋರಿಕೆಯಾಗ್ತಾ ಇರುವ ಗರ್ಭಗುಡಿಯ ಮೇಲ್ಛಾವಣಿ ಸರಿಪಡಿಸಿಕೊಳ್ಳೋದಕ್ಕೆ ಕ್ರಮವನ್ನ ಕೈಗೊಂಡಿದ್ದಾರೆ. ಗರ್ಭಗುಡಿಯಲ್ಲಿ ಮಳೆನೀರು ಸೋರಿಕೆ ಖಚಿತಪಡಿಸಿರುವ ರಾಮ ಮಂದಿರ ನಿರ್ಮಾಣ ಉಸ್ತುವಾರಿ ಹೊತ್ತಿದ್ದ ನೃಪೇಂದ್ರ ಶರ್ಮಾ ಅವರು, ಗುರುಮಂಟಪ ಇರುವ ಮೊದಲ ಮಹಡಿಗೆ ಯಾವುದೇ ಮೇಲ್ಛಾವಣಿ ಇಲ್ಲ, ಮಳೆ ನೀರು ತುಂಬಿಕೊಂಡು ಗರ್ಭಗುಡಿಯಲ್ಲಿ ಸೋರಿಕೆಯಾಗ್ತಾಗಿದೆ, ಶೀಘ್ರವೇ ದುರಸ್ತಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ರಾಮ ಮಂದಿರ ಗರ್ಭಗುಡಿಯ ಒಳಛಾವಣಿ ಸೋರ್ತಾ ಇರುವುದು ನಮಗೆ ಆತಂಕ ತಂದಿದೆ. ಹಾಗೊಂದು ವೇಳೆ ನಿರಂತರವಾಗಿ ಮಳೆ ಬಂದರೆ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಲು, ಪೂಜೆ ಮಾಡಲು ಕೂಡ ಸಮಸ್ಯೆಯಾಗತ್ತೆ. ರಾಮ ಮಂದಿರಕ್ಕೆ ಬರುವ ಭಕ್ತರಿಗೂ ಇದರಿಂದ ಮುಜುಗರ ಆಗತ್ತೆ. ಕೂಡಲೇ ಛಾವಣಿಯನ್ನ ದುರಸ್ತಿ ಮಾಡಬೇಕು, ಅದರ ಕುರಿತು ಇನ್ನಷ್ಟು ಗಮನ ಹರಿಸಬೇಕು ಅಂತ ಸತ್ಯೇಂದ್ರ ದಾಸ್ ಹೇಳಿದ್ದಾರೆ. ಶ್ರೀರಾಮ ಮಂದಿರ ನಿರ್ಮಾಣ ಸಮಿತಿ ಅಧ್ಯಕ್ಷ ನೃಪೇಂದ್ರ ಶರ್ಮಾ ಅವರು ಕೂಡ ನೀರು ಒಳಗೆ ಬರ್ತಾ ಇರೋದನ್ನ ದೃಢಪಡಿಸಿದ್ದಾರೆ. ನಾನು ಅಯೋಧ್ಯೆಯಲ್ಲಿ ಇದ್ದೇನೆ, ಮೊದಲ ಮಹಡಿಯಿಂದ ನೀರು ಸೋರ್ತಾ ಇರೋದನ್ನ ನೋಡಿದ್ದೇನೆ. ಎರಡನೇ ಮಹಡಿ ಗುರುಮಂಟಪ ತೆಗೆದ ಕಾರಣ ನೀರು ಒಳಗೆ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಎರಡನೇ ಮಹಡಿಯನ್ನ ಸಂಪೂರ್ಣವಾಗಿ ನಿರ್ಮಿಸಿದ ಬಳಿಕ ಸಮಸ್ಯೆ ಬಗೆಹರಿಯತ್ತೆ ಅಂತ ಹೇಳಿದ್ದಾರೆ. ಪರಿಣಿತ ಎಂಜಿನಿಯರ್ಗಳು, ತಜ್ಞರು ಸೇರಿ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತಿದ್ದಾರೆ. ತೀವ್ರ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸಿದ್ರೂ ಮಂದಿರಕ್ಕೆ ಧಕ್ಕೆಯಾಗದ ಹಾಗೆ ನಿರ್ಮಾಣ ಮಾಡಲಾಗ್ತಾಗಿದೆ. ಹೀಗಿದ್ರೂ ರಾಮ ಮಂದಿರ ಮೊದಲ ಮಳೆಗೆ ಸೋರಿಕೆಯಾಗ್ತಾ ಇರೋದ್ರಿಂದ ಅರ್ಚಕರ ಆತಂಕಕ್ಕೆ ಕಾರಣವಾಗಿದೆ. ಅವ್ಯವಸ್ಥೆ ಕುರಿತು ರಾಮ ಭಕ್ತರು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಈ ಅವಘಡಕ್ಕೂ ಒಂದು ಕಾರಣ ಇದೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಿರುವ ರಾಮಲಲ್ಲಾನಿಗೆ ಸ್ನಾನ ಮಾಡಿಸುವುದು ಪುರೋಹಿತರಿಗೆ ದೊಡ್ಡ ಸವಾಲಾಗಿದೆ. ದೇವಾಲಯವನ್ನ ನಿರ್ಮಿಸಿದಾಗ ಇಂಜಿನಿಯರ್ಗಳು ಭಗವಾನ್ ರಾಮನ ಸ್ನಾನದ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ. ಹಾಗಾಗಿ ದೇವರಿಗೆ ಸ್ನಾನ ಮಾಡಿಸಿದ ನೀರನ್ನ ಹೊರಚೆಲ್ಲುವುದು ಕೂಡ ದೊಡ್ಡ ಸಮಸ್ಯೆಯಾಗಿತ್ತು. ಸುಮಾರು 1,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣವಾಗಿರೋ ಅಯೋಧ್ಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದು ಅರ್ಚಕರಿಗೆ ತಲೆನೋವಾಗಿ ಪರಿಣಮಿಸಿದೆ. ನೀರು ಸಂಗ್ರಹಿಸಲು ಹೊರಹರಿವು ಇಲ್ಲದ ಕಾರಣ ಚರಂಡಿಯ ವ್ಯವಸ್ಥೆಯಲ್ಲಿ ದೋಷಗಳು ಕಾಣಿಸಿಕೊಂಡಿವೆ. ನಿತ್ಯದ ಪೂಜಾ ಕೈಂಕರ್ಯಗಳಿಗೆ ಬಳಸುವ ನೀರು ಹರಿದು ಹೋಗದೇ ಇರುವುದು ಅರ್ಚಕರು ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಗೆ ಆತಂಕ ತಂದಿದೆಯಂತ ಅರ್ಚಕರೊಬ್ಬರು ತಿಳಿಸಿದ್ದಾರೆ. ಇನ್ನು ರಾಮಲಲ್ಲಾನಿಗೆ ಸ್ನಾನ ಮಾಡಿಸುವುದು ಪುರೋಹಿತರಿಂದ ನಿರಂತರ ಸವಾಲಾಗಿ ಪರಿಣಮಿಸಿದೆ. ದೇವಾಲಯವನ್ನ ನಿರ್ಮಿಸಿದಾಗ ಯಾವುದೇ ಇಂಜಿನಿಯರ್ ಭಗವಾನ್ ರಾಮನ ಸ್ನಾನದ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ. ಆದ್ದರಿಂದ ಗರ್ಭಗುಡಿಯಲ್ಲಿ ಯಾವುದೇ ಔಟ್ಲೆಟ್ ಅನ್ನ ರಚಿಸಿಲ್ಲ ಅಂತ ಅರ್ಚಕರು ಹೇಳಿದ್ದಾರೆ. ಈ ಕುರಿತು L&T ಸಂಸ್ಥೆಯ ಇಂಜಿನಿಯರ್ಗಳಿಗೆ ಮಾಹಿತಿ ನೀಡಲಾಗಿದ್ದು ಪರಿಹಾರ ಕೋರಿ ಸಮಸ್ಯೆ ಬಗೆಹರಿಸುವಂತೆ ತಿಳಿಸಿದ್ದಾರೆ. ಇನ್ನು ರಾಮಲಲ್ಲಾನನ್ನು ಶಾಖದಿಂದ ರಕ್ಷಿಸಲು ಸಾಕಷ್ಟು ಕೂಲಿಂಗ್ ಪರಿಹಾರ 2 ಟವರ್ ಏರ್ ಕಂಡೀಷನ್ಗಳನ್ನು ಸ್ಥಾಪಿಸಲಾಗಿದೆ. ಆದರೆ ಎಸಿಗಳು ಸಾಕಷ್ಟಿಲ್ಲ ಎಂಬುದು ಸಾಬೀತಾಗಿದೆ.
ರಾಮ ಮಂದಿರದ ಇಂಜಿನಿಯರ್ಗಳು ಸಹ ಈ ಸಮಸ್ಯೆಗೆ ಪರಿಹಾರವನ್ನ ಸಕ್ರಿಯವಾಗಿ ಹುಡುಕ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ತಾಂತ್ರಿಕ ನ್ಯೂನ್ಯತೆಯಿಂದಾಗಿ ಗರ್ಭಗುಡಿಯೊಳಗೆ ಹೆಚ್ಚು ಪರಿಣಾಮಕಾರಿಯಾಗಿ ತಂಪಾಗಿಸುವ ವ್ಯವಸ್ಥೆಯನ್ನ ಅಳವಡಿಸಲು ಅಸಾಧ್ಯವಾಗಿದೆ. ಸಂಕೀರ್ಣವಾದ ಕೆತ್ತಿದ ಕಲ್ಲುಗಳಿಂದ ನಿರ್ಮಿಸಲಾದ ರಚನೆಯು ಎಸಿ ಅಳವಡಿಕೆಗೆ ಅಥವಾ ಒಳಚರಂಡಿ ವ್ಯವಸ್ಥೆಯನ್ನ ರಚಿಸುವುದಕ್ಕೆ ಆಗ್ತಾ ಇಲ್ಲ. ಕಲ್ಲುಗಳನ್ನು ಒಡೆಯುವುದು ಗರ್ಭಗುಡಿಯ ಸೌಂದರ್ಯವನ್ನ ಹಾಳು ಮಾಡುವುದು ಮಾತ್ರವಲ್ಲದೆ ತಾಂತ್ರಿಕವಾಗಿಯೂ ಅದು ಸವಾಲಾಗಿದೆ. ಹೀಗೆ ಒಂದೇ ಒಂದು ಮಳೆಗೆ ಅನೇಕ ಅವಾಂತರಗಳು ಸೃಷ್ಟಿಯಾಗಿದೆ. ಜೊತೆಗೆ ಅಯೋಧ್ಯ ರಾಮ ಮಂದಿರದ ಮೊದಲ ಛಾವಣಿ ಸೋರ್ತಾಗಿದೆ. ಈ ಸೋರ್ತಾ ಇರುವ ಸುದ್ದಿಯನ್ನ ಕೇಳಿದ ಭಕ್ತರು ಮೋದಿ ಸರ್ಕಾರ ತರಾತುರಿಯಲ್ಲಿ ಈ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಿ ರಾಜಕೀಯಕ್ಕೋಸ್ಕರ ಬಳಕೆ ಮಾಡತಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಮಟೀರಿಯಲ್ಗಳನ್ನು ಬಳಸಿ ರಾಮ ಮಂದಿರವನ್ನ ಕಟ್ಟಲಾಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.